ಕರ್ನಾಟಕದ ಏಕೀಕರಣದ ನಂತರ ಮುಂದಿನ ಮಹತ್ವದ ಹೆಜ್ಜೆ ಕನ್ನಡಕ್ಕೆ ಆಡಳಿತದಲ್ಲಿ ಅದರ ಯೋಗ್ಯವಾದ ಸ್ಥಾನ ನೀಡುವುದು. ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರವು 1963ರಲ್ಲಿ ಕನ್ನಡ ಅಧಿಕೃತ ಭಾಷೆ ಕಾಯ್ದೆಯನ್ನ ಅಂಗೀಕರಿಸಿ ಐತಿಹಾಸಿಕ ಹೆಜ್ಜೆ ಇಟ್ಟಿತು. ಈ ಕಾಯ್ದೆಯ ಮೂಲಕ ಕನ್ನಡವನ್ನ ರಾಜ್ಯದ ಅಧಿಕೃತ ಭಾಷೆಯಾಗಿ ಘೋಷಿಸಲಾಯಿತು. ಜನರ ಭಾಷೆಯೇ ಆಡಳಿತದ ಭಾಷೆಯಾಗಬೇಕೆಂಬ ನಿಟ್ಟಿನಲ್ಲಿ ಇದು ಒಂದು ಮಹತ್ತರದ ನಿರ್ಧಾರವಾಗಿತ್ತು. ಇದು ಕೇವಲ ಒಂದು ಕಾಯ್ದೆಯಾಗಿರಲಿಲ್ಲ, ಇದು ನಮ್ಮ ಹೆಮ್ಮೆ ಮತ್ತು ನಾಡಿನ ಗುರುತಾಗಿದೆ. 1965ರಿಂದ ಸರ್ಕಾರದ ಕಚೇರಿಗಳು, ದಾಖಲೆಗಳು ಹಾಗೂ ಅಧಿಕೃತ ಪತ್ರ ವ್ಯವಹಾರಗಳು ನಮ್ಮ ಕನ್ನಡದಲ್ಲಿ ನಡೆಯಲು ಪ್ರಾರಂಭವಾದವು. ಕರ್ನಾಟಕದಲ್ಲಿ ಹಲವು ಧ್ವನಿಗಳು ಕೇಳಿಬಂದರೂ ಅದರ ಹೃದಯವು ಕನ್ನಡದಲ್ಲಿ ಬಡಿಯುತ್ತದೆ.